ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬನ್ನಿ ಹೆಸರು ಕಾಳು ಪಾಯಸ ಮಾಡೋಣ. ಬಿಸಿಲಿಗೆ ತುಂಬ ತಂಪಾಗಿರೋ ಹಾಗೆ ಒಂದು ಲೋಟ ಪಾಯಸ ಕುಡಿದ್ರೆ ಸಾಕು, ತುಂಬ ತಂಪಾಗುತ್ತೆ. ಇವಾಗ ಹೆಸರು ಕಾಳು ಪಾಯಸ ಯಾವ ರೀತಿ ಮಾಡೋದು ತಿಳಿಸ್ಕೊಡ್ತೀನಿ ಬನ್ನಿ. ಹೆಸರು ಕಾಳನ್ನ ತೊಗೊಂಡಿದ್ದೀನಿ ಇಲ್ಲಿ ಒಂದು ಬೌಲು. ಇದನ್ನು ಚೆನ್ನಾಗಿ ಒಂದು ತವ ಇಟ್ಕೊಂಡು ನಾವು ಹುರ್ಕೊಳ್ಳೋಣ. ತವ ಅಥವಾ ಬಾಣಲಿ ಇಟ್ಕೊಂಡು ಹುರ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೆ. ಹಸಿ ಹಸಿ ಇದ್ದರೆ ಹಸಿ ವಾಸನೆ ಬರುತ್ತೆ, ಹಾಗಾಗಿ ಕೆಂಪಗೆ ಹುರ್ಕೊಂಬಿಡೋಣ. ಹುರ್ಕೊಂಡು ಅದೇ ಮತ್ತು ಅದೇ ಬಾಣಲಿಗೆ ನಾವು ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ತಗೊಂಡು ಅದಕ್ಕೆ ಎರಡು ಕಪ್ ನೀರು ಸೇರಿಸ್ತಾ ಇದ್ದೀನಿ. ಬೆಲ್ಲ ಕರ್ಗಕ್ಕಷ್ಟೇ. ಬೆಲ್ಲ ಚೆನ್ನಾಗಿ ಕರ್ಗಿದ ನಂತರ ನಾವು ಹುರಿದಿಟ್ಕೊಂಡಿರೋದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇದನ್ನು ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಪೌಡರ್ ಮಾಡೋದಕ್ಕೆ ನಾನಲ್ಲಿ ಶುಂಠಿ ಮತ್ತು ಒಂದು ಐದಾರು ಏಲಕ್ಕಿನ ಹಾಕ್ಕೊಂಡು ಒಟ್ಟಿಗೆ ಗ್ರೈಂಡ್ ಮಾಡ್ಕೊಬಿಟ್ಟಿದ್ದೀನಿ. ಅದು ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಅಲ್ಲಿ ಕುದೀತಾ ಇದೆ. ಕುದಿಯೋದಕ್ಕೆ ಉರಿನ ಕಮ್ಮಿ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ, ಇಲ್ಲಾಂದರೆ ಅದು ಪೌಡರ್ ಇರೋದ್ರಿಂದ ಗಂಟಾಗ್ಬಿಡುತ್ತೆ. ಇದು ಕುದೀತಾ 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 ಗಟ್ಟಿ ಬರುತ್ತೆ, ಯಾಕಂದರೆ ಇದು ಕಾಳು ಇರೋದ್ರಿಂದ ಸ್ವಲ್ಪ ಗಟ್ಟಿ ಆಗತ್ತೆ. ತಿರುಗಿಸ್ತಾನೆ ಇರಿ, ತಡೆ ಹಿಡಿದು ಬಿಡುತ್ತೆ. ಇವಾಗ ಇದಕ್ಕೆ ಮೂರಿಂದ ನಾಲ್ಕು ಕಪ್ಪು ನಾನು ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಲನ್ನ ಸೇರಿಸ್ಕೊಂಡು ಚೆನ್ನಾಗಿ ಹಾಲು ಕೂಡ ಕುದಿಯೋ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ಫಸ್ಟಿಗೆ ನೀವು ಹಾಲು ಹಾಕಕ್ಕೆ ಹೋಗ್ಬೇಡಿ, ಅದು ಚೆನ್ನಾಗಿ ಕುದ್ದಾದಮೇಲೆ ಹಾಲು ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಲನ್ನ ಸೇರಿಸ್ಕೋಬೋದು, ಅಥವಾ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ನಿಮ್ಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಗಟ್ಟಿಗೆ ಬೇಕು ಅಂತ ಅನಿಸಿದ್ರೆ ಗಟ್ಟಿಗೆ ಮಾಡ್ಕೊಳ್ಳಿ. ಬೆಲ್ಲ ಕೂಡ ನಾನು ಕಮ್ಮಿನೇ ಹಾಕಿದ್ದೀನಿ. ಸ್ವೀಟ್ ನಿಮಗೆ ಜಾಸ್ತಿ ಬೇಡ ಅಂತ ಅಂದರೆ ಸ್ವೀಟ್ ಕಮ್ಮಿ ಹಾಕೋಬೋದು. ಪಾಯಸ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಥರ ಬೇಸಿಗೆಯಲ್ಲಿ ಪಾಯಸನ ಮಾಡ್ಕೊಂಡು ತಿನ್ನಿ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇದ್ರ ಮೇಲೆ ಬೆಣ್ಣೆ ಹಾಕ್ಕೊಂಡು ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. Thank you friends, bye.